ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಗವಾಯಿಗಳು ಅವರು ದಲಿತರಾಗಿರೋದ್ರಿಂದ ಈ ಬ್ರಾಹ್ಮಣೀಕರಣದ ಮನೋಭಾವನೆ ಇರತಕ್ಕಂಥ ಒಂದು ಸನಾತನ ಧರ್ಮೀಯನು ಆ ಶೂ ಎಸೆದಿರ್ತಕ್ಕಂಥದ್ದು ಅತಿ ಹೀನಾಯವಾದ ಒಂದು ಭಾರತ ದೇಶದಲ್ಲಿ ಎಲ್ಲರೂ ತಲೆ ತಗ್ಗಿಸ್ತಕ್ಕಂಥ ಮಾತು ಅದಾಗಿದೆ ಅಂಥೇಳಿ ನಾನು ನೋವಿನಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈ ಒಂದು ಫ್ಯಾಸಿಸ್ಟ್ ಕೋಮುವಾದಿ ಒಂದು ಶಕ್ತಿ ಒಂದು ಆಕ್ರೋಶಭರಿತವಾಗಿ ಇಂತಹ ಘಟನೆಗಳನ್ನು ಮಾಡಲಿಕ್ಕೆ ಅವರು ಮುಂದಾಗಿದ್ದಾರೆ. ಯಾಕಂತಂದರೆ ಅದೇ ಸ್ಥಳದಲ್ಲಿ ಒಂದು ವೇಳೆ ಯಾರಾದರೂ ಬೇರೆ ಒಂದು ಜನಾಂಗದವರು ಒಂದು ವೇಳೆ ಯಾರಾದರೂ ಬೇರೆ ಇದ್ದಿದ್ರೆ ಇಷ್ಟೊತ್ತಿಗೆ ಈ ದೇಶವೆಲ್ಲ ಭುಗಿಲು ಹೇಳ್ತಕ್ಕಂಥ ಕೆಲಸ ಮಾಡ್ತಿತ್ತು.
ಇಡೀ ನಮ್ಮ ದೇಶದಲ್ಲಿ ಇಂಥ ಕ್ರೂರವಾದ ಮನಸ್ಸುಗಳು ಬಹಳಷ್ಟಿದ್ದಾವೆ. ನ್ಯಾಯಾಂಗ ವ್ಯವಸ್ಥೆ ಮೇಲೆ, ಆಗಾಗ್ಗೆ ಜಿಲ್ಲಾ ನ್ಯಾಯಾಧೀಶರ ಮೇಲೆ, ದಂಡಾಧಿಕಾರಿಗಳ ಮೇಲೆ, ಮತ್ತು ಈ ಒಂದು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಈ ರೀತಿಯಾಗಿ ಆಗಾಗ್ಗೆ ಈ ಪ್ರಹಾರಗಳು, ಈ ಒಂದು ದೌರ್ಜನ್ಯಗಳು, ಅಪಮಾನಗಳು ನಿರಂತರವಾಗಿ ನಡೀತಾ ಇದ್ದಾವೆ.
ಕ್ರಮವನ್ನು ತೆಗೆದುಕೊಂಡು ಆತನಿಗೆ ನಿಜವಾಗಿ ಹೇಳ್ತೇನೆ, ಮರಣದಂಡನೆ ವಿಧಿಸಿದರೂ ತಪ್ಪಿಲ್ಲ ಅಂಥೇಳಿ ನನ್ನ ಅಭಿಪ್ರಾಯ.
ಒಬ್ಬ ಮನುವಾದಿ ವಕೀಲ ರಾಕೇಶ್ ಕಿಶೋರ್ ಅಂತಕ್ಕಂಥವರು ಅಲ್ಲಿ ಒಂದು ಮುಖ್ಯ ನ್ಯಾಯಮೂರ್ತಿಗಳು ನೀಡಿರ್ತಕ್ಕಂಥ ತೀರ್ಪಿಗೆ ವಿರುದ್ಧವಾಗಿ ಅವ್ರ ಮೇಲೆ ಶೂ ಎಸೆಯುವಂಥ ಕೆಲಸ ಮಾಡ್ತಾನೆ. ಶೂ ಎಸೆಯುವಂಥ ಕೆಲಸ ಮಾಡಿದ್ದು ಇದು ಕೇವಲ ಅಲ್ಲಿರ್ತಕ್ಕಂಥ ಸಂದರ್ಭಕ್ಕೆ ಅನುಗುಣವಾಗಿ ಆಗಿರ್ತಕ್ಕಂಥ ಘಟನೆ ಅಲ್ಲ, ಇದೊಂದು ವ್ಯವಸ್ಥಿತ ಪಿತೂರಿ. ಇದು ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ದಲಿತರ ಮೇಲೆ, ಉನ್ನತ ಸ್ಥಾನದಲ್ಲಿರ್ತಕ್ಕಂಥವರ ಮೇಲೆ ಇದೊಂದು ಫ್ಯಾಸಿಸ್ಟ್ ಕೋಮುವಾದಿ ಒಂದು ಶಕ್ತಿ ಒಂದು ಆಕ್ರೋಶಭರಿತವಾಗಿ ಇಂತಹ ಘಟನೆಗಳನ್ನು ಮಾಡಲಿಕ್ಕೆ ಅವರು ಮುಂದಾಗಿದ್ದಾರೆ. ಯಾಕಂತಂದರೆ ಅದೇ ಸ್ಥಳದಲ್ಲಿ ಒಂದು ವೇಳೆ ಯಾರಾದರೂ ಬೇರೆ ಒಂದು ಜನಾಂಗದವರು ಒಂದು ವೇಳೆ ಯಾರಾದರೂ ಬೇರೆ ಇದ್ದಿದ್ರೆ ಇಷ್ಟೊತ್ತಿಗೆ ಈ ದೇಶವೆಲ್ಲ ಭುಗಿಲು ಹೇಳ್ತಕ್ಕಂಥ ಕೆಲಸ ಮಾಡ್ತಿತ್ತು. ಆದರೆ ನಾವ್ಯಾರು ಕೂಡ ಸಂವಿಧಾನದ ಅಡಿಯಲ್ಲಿ ಬರ್ತಿರ್ತಕ್ಕಂಥ ನಾವೆಲ್ಲರೂ ಕೂಡ ಇಡೀ ದೇಶದ ಜನತೆ ಇವತ್ತು ಸನ್ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ BR Gavai ಅವರ ಪರವಾಗಿ ದೇಶಾದ್ಯಂತ ಹೋರಾಟ ಆರಂಭವಾಗಿದೆ. ಆ ಒಂದು ಶೂ ಎಸೆದಿರ್ತಕ್ಕಂಥ ವಕೀಲನನ್ನು ಅವರ ಒಂದು ವಕೀಲ ವೃತ್ತಿಯನ್ನು ಅನರ್ಹಗೊಳಿಸಬೇಕು ಮತ್ತು ಅವರನ್ನು ಬಂಧನ ಮಾಡಿ ಕಠಿಣ ಶಿಕ್ಷೆಗೊಳಪಡಿಸಬೇಕು. ಯಾಕಂತಂದರೆ ಇಲ್ಲಿ ನೇರವಾಗಿ ಆರೋಪ ಮಾಡ್ತಕ್ಕಂಥದ್ದು ಏನಂತಂದರೆ ದಲಿತ ವಿರೋಧಿ ಮನುವಾದಿ ಫ್ಯಾಸಿಸ್ಟ್ ಶಕ್ತಿಗಳು ಮಾತ್ರ ಇಂಥ ಒಂದು ಘಟನೆಯನ್ನು ಮಾಡಿದ್ದಾರೆ. ಇದು ವ್ಯವಸ್ಥಿತ ಪಿತೂರಿ ಅಂತೇಳಿ ನಾವು ಎಲ್ಲರೂ ಆರೋಪಿಸ್ತಾ ಇದ್ದೀವಿ. ಅವರನ್ನು ಕಠಿಣ ಶಿಕ್ಷೆಗೊಳಪಡಿಸಬೇಕು. ಇದ್ರ ಹಿಂದೆ ಭಾಗಿಯಾಗಿರ್ತಕ್ಕಂಥ ಮನುವಾದಿ ಸಂಘಟನೆಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಇದು ಮಾಡಬೇಕು. ಯಾಕಂದ್ರೆ ಕೆಲವೊಬ್ಬರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಆ ಸಮರ್ಥನೆಯನ್ನು ನಾವೆಲ್ಲರೂ ಕೂಡ ಧಿಕ್ಕಾರ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಈ ದೇಶದಲ್ಲಿ ಸಂವಿಧಾನವೇ ಮೂಲ. ಈ ದೇಶದಲ್ಲಿ ಅವರು BR Gavai ಅಂತಕ್ಕಂಥ ಮುಖ್ಯ ನ್ಯಾಯಮೂರ್ತಿಗಳು ಅವರೊಂದು ವಿದ್ಯೆಯನ್ನು ಪಡೆದು ಅವರು ಉನ್ನತ ಸ್ಥಾನಕ್ಕೆ ಏರಿದವರು. ಯಾರು ಕೂಡ ಅವರು ಫ್ರೀಯಾಗಿ ಅವರ ಆ ಒಂದು ವಿದ್ಯೆಗೆ ಏರಿದವರಲ್ಲ. ಅವರ ವಿದ್ಯೆ ಈ ಸಂವಿಧಾನದ ಆಶಯ ಅಡಿಯಲ್ಲಿ ಅವರು ಆ ಒಂದು ವಿದ್ಯೆಯನ್ನು ಏರಿದವರು. ಅಂಥವರ ಮೇಲೆ ಕೋರ್ಟ್ ಕಲಾಪ ಯಾರೇ ಆಗಲಿ ನಾವು ಏನಾದರೂ ಕೂಡ ಕೊನೆಯದಾಗಿ ಕೋರ್ಟ್ಗೆ ಹೋಗ್ತೀವಿ. ಅಂಥ ಸಂದರ್ಭದಲ್ಲಿ ಆ ಕೋರ್ಟ್ನಲ್ಲೇ ಇಂಥ ಒಂದು ಘಟನೆ ಮಾಡ್ತಿದ್ದಾರೆ ಅಂದರೆ ಇದು ಕೇವಲ ರಾಕೇಶ್ ಕಿಶೋರ್ ಅವರು ಮಾಡಿದ್ದಲ್ಲ, ಇದೆಲ್ಲ ಮನುವಾದಿಗಳು ಪಿತೂರಿ ಮಾಡಿರ್ತಕ್ಕಂಥ ಈ ಒಂದು ಘಟನೆ. ಹಾಗಾಗಿ ಅವ್ರನ್ನ ಕೂಡಲೇ ಅವ್ರ ಮೇಲೆ ಆ್ಯಕ್ಷನ್ ಆಗಬೇಕು, ಇದ್ರ ಹಿಂದಿರ್ತಕ್ಕವ್ರನ್ನ ಕೂಡ ಕಂಡುಹಿಡಬೇಕು ಮತ್ತು ಅವ್ರ ಮೇಲೆ ಕಠಿಣ ಶಿಕ್ಷೆ ಒಳಪಡಿಸ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತಾ ಇದ್ದೇನೆ.
ರಾಕೇಶ್ ಕಿಶೋರ್ ಅನ್ನುವಂಥ ಮನುವಾದಿ ಕುಳವೊಬ್ಬನು ಶೂ ಎಸೆದ್ರ ಮೂಲಕ ಈ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ, ಸಂವಿಧಾನಕ್ಕೆ, ಸಾರ್ವಭೌಮತೆಗೆ ಧಕ್ಕೆಯನ್ನುಂಟು ಮಾಡಿದ್ದಾನ. ಇಂಥ ಹಲ್ಲೆಯನ್ನ ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಉಗ್ರವಾಗಿ ಖಂಡಿಸ್ತೀವಿ. ಇದು ವ್ಯವಸ್ಥಿತವಾಗಿ ನಡೆದಿರ್ತಕ್ಕಂಥ ಹಲ್ಲೆ ಅನ್ನೋಂಥದ್ದನ್ನ ನಾವು ಮನಗಾಣಬೇಕಾಗ್ತದ. ಮನುವಾದಿಗಳು ಯಾವುದೇ ಕಾರಣಕ್ಕೆ ಸಮಾನತಾವಾದಿಗಳನ್ನು ಮೆಚ್ಚೋದಿಲ್ಲ ಅನ್ನೋಂಥದ್ದು ಈ ಮೂಲಕ ಅವರು ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ಯಾಕಂದ್ರೆ BR ಗವಾಯಿಗಳು ಬುದ್ಧ ಧರ್ಮಕ್ಕೆ ಸೇರಿರ್ತಕ್ಕಂಥವ್ರು, ದಲಿತ ಹಿನ್ನೆಲೆಯಿಂದ ಬಂದಿರತಕ್ಕಂಥ ನ್ಯಾಯಾಧೀಶರು, ಈಗ ಅವರು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿದ್ದಾರೆ. ಕೆಳ ಹಂತದ ಅಥವಾ ತಳ ಸಮುದಾಯಗಳ ವ್ಯಕ್ತಿಗಳು ಮೇಲ ಹಂತಕ್ಕೆ ಹೋದಾಗ ತಮ್ಮ ಅಜ್ಞಾನುಸಾರವಾಗಿ ನಡ್ಕೊಳ್ಬೇಕು ಅನ್ನೋಂಥದ್ದು ಮನುವಾದಿಗಳ ಒಂದು ಆಶಾಭಾವನೆಯಾಗಿರ್ತದೆ. ಹಾಗಾಗಿನೇ ಅವರು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳನ್ನ RSSನ 100 ವರ್ಷಗಳ ಸಂಭ್ರಮಕ್ಕೆ ಕರೆದಿರ್ತಾರೆ. ಅದನ್ನು ಅವರು ನಯವಾಗಿ ತಿರಸ್ಕರಿಸಿರ್ತಾರೆ. ಈ ತಿರಸ್ಕರಿಸಿರ್ತಕ್ಕಂಥ ಸಿಟ್ಟಿನಿಂದ ಅವ್ರು ಬರೆದಿದ್ರೆ ಏನಾಯ್ತು, ಅವ್ರ ತಾಯಿಯನ್ನಾದ್ರೂ ಕರೆಯೋಣ ಅಂತ ಹೇಳ್ಬಿಟ್ಟು ಗವಾಯಿಯವರ ಮಾತೃಶ್ರೀಯವರನ್ನ ಆ 100 ವರ್ಷಗಳ RSSನ ಕಾರ್ಯಕ್ರಮಕ್ಕೆ ಕರೀತಾರ. ಅವರು ಸಹ ನಾವು ಅಂಬೇಡ್ಕರ್ವಾದಿಗಳು, ಕಟ್ಟ ಅಂಬೇಡ್ಕರ್ವಾದಿಗಳು, ನಾವು ಬುದ್ಧ ಧರ್ಮವನ್ನು ಅನುಸರಣೆ ಮಾಡ್ತಕ್ಕಂಥವ್ರು, ಈ ನಿಮ್ಮ ಕಾರ್ಯಕ್ರಮಕ್ಕೆ ಬರೋದಿಲ್ಲ ಅಂತವರು ಆ ಆಮಂತ್ರಣವನ್ನು ತಿರಸ್ಕರಿಸ್ತಾರೆ. ಈ ಎರಡು ಘಟನೆಗಳನ್ನು ಇಟ್ಕೊಂಡು ನೀವು ಸಂವಿಧಾನದತ್ತವಾಗಿ ಯಾವುದೇ ಹುದ್ದೆಯಲ್ಲಿ ಹೋಗಿದ್ರು ಸಹ ನೀವು ದಲಿತರೇ ಅನ್ನುವಂಥ ಮೇಲರಿಮೆಯಿಂದ ತಮ್ಮ ಅಹಂಕಾರದಿಂದ ಈ ಘಟನೆಯನ್ನು ಮಾಡಿದಾರ. ಇದು ವ್ಯವಸ್ಥಿತವಾಗಿ ಮಾಡಿರ್ತಕ್ಕಂಥ RSS ಹಿನ್ನೆಲೆ ಇರ್ತಕ್ಕಂಥ ಆ ಕಿಶೋರ್ ಅನ್ನುವಂಥ ವ್ಯಕ್ತಿಯಿಂದ ನಡೆದಿರ್ತಕ್ಕಂಥ ವ್ಯವಸ್ಥಿತ ಹಲ್ಲೆ ಅಂತ ನಾನು ಭಾವಿಸ್ತೀನಿ. ಈ ಹಲ್ಲೆಯನ್ನು ಮಾಡಿರ್ತಕ್ಕಂಥ, ಶೂ ಎಸ್ತಿರ್ತಕ್ಕಂಥ ರಾಕೇಶ್ ಕಿಶೋರ್ ಏನಿದ್ದಾರ ಅವನಿಗೆ 307 ಅಟೆಂಪ್ಟ್ ಟು ಮರ್ಡರ್ ಕೇಸನ್ನು ದಾಖಲಿಸಬೇಕು. BR ಗವಾಯಿಗಳು ದಲಿತ ಸಮುದಾಯಕ್ಕೆ ಸೇರಿರೋದ್ರಿಂದ SC ST ದೌರ್ಜನ್ಯ ತಡೆ ಕಾಯ್ದೆ ಅನ್ವಯ ಅವನ ಮೇಲೆ ಕೇಸ್ ಹಾಕಿ ನ್ಯಾಯಾಂಗಕ್ಕೆ ಒಪ್ಪಿಸಬೇಕು. ಈಗ ಅವನಿಗೆ ಯಾವುದೇ ಕೇಸ್ ಹಾಕ್ಲಾರ್ದೇನೆ ಸಾಮಾನ್ಯ ಒಂದು ಹಲ್ಲೆಕೋರನಂತ ಅವನು ಬಿಟ್ಟೋಗಿದ್ದಾರ. ಇದು ನಡೆದಿರ್ತಕ್ಕಂಥದ್ದು ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ, ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆ, ಇಡೀ ದೇಶದ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆ ಅಂತ ಪರಿಗಣಿಸಬೇಕು. ಇದು ದೇಶದ್ರೋಹದ ಕೆಲಸ.
ನ್ಯಾಯಾಂಗದ ಇತಿಹಾಸದಲ್ಲಿ ಇದು ನಡಿಬಾರ್ದಾಗಿತ್ತು. ಆದರೆ ಇವತ್ತು ಅತ್ಯಂತ ಕರಾಳವಾದಂಥ ಒಂದು ಚರಿತ್ರೆ ಇವತ್ತು ದಾಖಲಾಗಿದೆ. ಇದು ಕೇವಲ ಒಬ್ಬ ಮುಖ್ಯ ನ್ಯಾಯಾಧೀಶರ ಮೇಲೆ ಅಥವಾ ನ್ಯಾಯಾಂಗದ ಮೇಲೆ ಮಾಡಿದಂಥ ದಾಳಿಯಲ್ಲ, ಸಂವಿಧಾನಿಕ ನ್ಯಾಯತತ್ವದ ಮೇಲೆ, ಪ್ರಜಾಪ್ರಭುತ್ವದ ಮೇಲೆ ಮತ್ತು ಜನಸಾಮಾನ್ಯರ ಮೇಲೆ, ವಿಶೇಷವಾಗಿ ಭಾರತ ದೇಶದ ಪ್ರತಿಯೊಬ್ಬರ ಮೇಲೆ ನಡೆದಂಥ ಒಂದು ದೊಡ್ಡ ದಾಳಿಯಾಗಿದೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಂದರೆ ಸರ್ವೋಚ್ಚ ನ್ಯಾಯಾಲಯ ಅಂದರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಸಂವಿಧಾನಿಕ ವ್ಯವಸ್ಥೆಯಲ್ಲಿ ತನ್ನದೇ ಆದಂಥ ಒಂದು ಪಾವಿತ್ರ್ಯತೆ, ಗೌರವ, ಘನತೆ ಇದೆ. ಬಹುಶಃ ಯಾರಿಗೇ ಅನ್ಯಾಯ ಆದರೆ, ಯಾವುದೇ ಧರ್ಮ, ಜಾತಿ, ಮತ ಏನೇ ಅನ್ಯಾಯ ಆದರೆ, ಒಬ್ಬ ವ್ಯಕ್ತಿಯ ಹಕ್ಕು ಉಲ್ಲಂಘನೆ ಆದರೆ ನಾವು ಮೊರೆ ಹೋಗುವಂಥದ್ದು ಕೋರ್ಟ್ಗಳಿಗೆ. ಅಂಥದ್ರಲ್ಲಿ CJI ಮೇಲೆ ಇಂಥ ದಾಳಿಗಳು ನಡೀತಾವೆ ಅಂದರೆ ಜನಸಾಮಾನ್ಯರ ಗತಿಯೇನು, ಅವರ ಒಂದು ಭದ್ರತೆಯ ಪ್ರಶ್ನೆ ಏನು ಅನ್ನುವಂಥದ್ದು ನಮಗೆ ಕಾಡ್ತದೆ. ಹಾಗಾಗಿ ಮತ್ತೆ ವಿಶೇಷವಾಗಿ ಒಬ್ಬ ವಕೀಲರು ಕಾರ್ಯಕಲಾಪದ ವೇಳೆ ಮಾಡುವಂಥ ಒಂದು ಕೃತ್ಯ ಇದೆಯಲ್ಲ, ಇದು ಅತ್ಯಂತ ಹೀನಾಯವಾದಂಥ ಕೃತ್ಯ. ಮತ್ತು ಆತ 71 ವರ್ಷ ವಯಸ್ಸಿನ ವ್ಯಕ್ತಿ ಅಂತ ಹೇಳ್ತಾರೆ. ಆತ ಸುಪ್ರೀಂ ಕೋರ್ಟ್ನಲ್ಲಿ ದಶಕಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದ ಅಂತ ಹೇಳ್ತಾರೆ. ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಎಲ್ಲೋ ಹಾದಿಯಲ್ಲೋ ಬೀದಿಯಲ್ಲೋ ನಡೆದಂಥ ಘಟನೆ ಇದಲ್ಲ. ಯಾವುದೇ ಸಾಮಾನ್ಯ ವ್ಯಕ್ತಿ ನ್ಯಾಯಾಲಯದ ಒಳಗಡೆ ಪ್ರವೇಶ ಮಾಡುವಾಗ ಭಕ್ತಿಯಿಂದ, ಭಾವದಿಂದ ಆ ಪೀಠಕ್ಕೆ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ, ನ್ಯಾಯಾಧೀಶರಿಗೆ ಗೌರವ ಸೂಚಕವಾಗಿ ತಲೆಬಾಗಿ ನಮಸ್ಕರಿಸಿ ಹೋಗುವಂತಹ ಒಂದು ಪದ್ಧತಿ ಇರುವಂತಹ ಈ ಕಾಲಘಟ್ಟದಲ್ಲಿ ಅಂಥ ಪಾವಿತ್ರತೆ ಇರುವಂತಹ ಹುದ್ದೆಗೆ ಅಪಮಾನಗೊಳಿಸುವಂಥ ಒಂದು ಪ್ರಯತ್ನ ಮಾಡಿದಾರಲ್ಲ, ಬಹುಶಃ ಈ ಘಟನೆಯನ್ನು ನಾವು ಗಮನಿಸಿದಾಗ ನಮಗೆ ಅನೇಕ ಅನುಮಾನಗಳು ಕಾಡ್ತವೆ. ಯಾಕಂದರೆ ಇವರು ದಲಿತ ಸಮುದಾಯಕ್ಕೆ ಅಥವಾ ಶೋಷಿತ ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿ BR Gavai ಸಾಹೇಬರಾಗಿರ್ತಾರೆ. ಅವರು ಅತ್ಯಂತ ತಳಮಟ್ಟದಿಂದ ತಮ್ಮ ಸ್ವಪ್ರತಿಭೆಯಿಂದ, ಸ್ವ ಸಾಮರ್ಥ್ಯದಿಂದ, ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನಿಕ ಸವಲತ್ತುಗಳಿಂದ ಇವತ್ತು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾಗಿ ಒಂದು ನೇಮಕವಾಗಿ ಅಧಿಕಾರವನ್ನು ಮಾಡ್ತಕ್ಕಂಥವ್ರು. ಇದು ಕ್ಷಮೆಗೆ ಅನರ್ಹವಾದಂಥದ್ದು. ಯಾವ ಕಾರಣಕ್ಕೂ ಕೂಡ ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಅವರ ಸನ್ನದು ರದ್ದಾಗಿದೆ. ಅವರನ್ನು ಈಗಾಗಲೇ ಬಂಧನ ನಂತರ ಬಿಡುಗಡೆ ಕೂಡ ಆಗಿದೆ. ಆದರೆ ಬಿಡುಗಡೆ ಅಲ್ಲ, ದೇಶದ್ರೋಹದಂಥ ಪ್ರಕರಣವನ್ನು ದಾಖಲಿಸಬೇಕು, ನ್ಯಾಯಾಂಗದ ನಿಂದನೆ ಅಂತ ಪ್ರಕರಣವನ್ನು ದಾಖಲಿಸಬೇಕು. ಮುಂದೆ ನ್ಯಾಯಾಂಗದ ಬಗ್ಗೆ, ನ್ಯಾಯಾಲಯದ ಬಗ್ಗೆ, ನ್ಯಾಯಾಧೀಶರ ಬಗ್ಗೆ ಯಾರೂ ಕೂಡ ಹಗುರವಾಗಿ ಮಾತನಾಡದಂಥ ರೀತಿಯಲ್ಲಿ ಈ ಒಂದು ಕೃತ್ಯದಲ್ಲಿ, ಈ ಘಟನೆಯಲ್ಲಿ ನಾವು ಅವರಿಗೆ ಪಾಠವನ್ನು ಕಲಿಸಬೇಕಾಗ್ತದೆ.
ಸಣ್ಣ ಆಲಂಪಲ್ಲಿ ಅಂತ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಮಾಜದ ಜಿಲ್ಲಾ ಕಾರ್ಯದರ್ಶಿ ಮತ್ತು ರಾಜ್ಯದ ಜಂಟಿ ಕಾರ್ಯದರ್ಶಿಯಾಗಿ ನಾನು ಇದು ಮಾಡ್ತಾ ಇದ್ದೀನಿ. ನಾವು ಸನಾತನ ಧರ್ಮವನ್ನು ಕಟ್ಟಾಗಿ ಎಲ್ಲಾಗ ಪಾಲಿಸ್ತೀವಿ. ಆದರೆ ಸರ್ವ ಧರ್ಮದಾಗ ಎಲ್ಲರೂ ಹೆಂಗಿರ್ಬೇಕು ಹಾಗೆ ಇರ್ಬೇಕು ನಾವು ಯಾವಾಗಲೂ. ಆದರೆ ಈಗೇನು ರಾಕೇಶ್ ಕಿಶೋರ್ ಅನ್ನೋರು ಏನು ಮಾಡಿದ್ದಾರೆ, ಅದು ಸರ್ವೋಚ್ಚ ನ್ಯಾಯಾಲಯದಲ್ಲೇ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಅವ್ರು ಮಾಡಿದ್ದು ಖಂಡನೀಯ. ಯಾರಾದರೂ ಖಂಡಿಸಬೇಕು. ಸನಾತನಿಯಾಗಿ ನಾನು ಖಂಡಿಸ್ತೀನಿ. ಯಾಕಂದರೆ ಅಲ್ಲಿ ಮಾಡೋಂಥ ಕೆಲಸ ಅಲ್ಲ. ನಿಮ್ಗೆ ವಿರುದ್ಧ ಇರ್ತವೆ, ವಿರುದ್ಧ ಇದ್ದರೆ ವಿರೋಧ ವ್ಯಕ್ತಪಡಿಸೋಕೆ ಬೇರೆ ಎಲ್ಲ ಚಾನಲ್ ಇದೆ ನಿಮಗೆ. ಆದರೆ ಅಲ್ಲಿ ಹೋಗಿ ನೀವು ಮಾಡೋಂಥದ್ದು ಖಂಡನೀಯ. ಮತ್ತು ನ್ಯಾಯಮೂರ್ತಿಗಳು ಅವರು ಅಷ್ಟು ಇದು ಈಸಿಯಾಗಿ ತಗೋಬಾರ್ದು ಅದು. ಯಾಕಂದ್ರೆ ಆ ಸ್ಥಾನಕ್ಕೆ ಮಾಡಿದ ಅಗೌರವ ಅದು. ಆ ಅಗೌರವವನ್ನು ಅವ್ರು ಖಂಡಿಸಿ ಅವರಿಗೆ ಅತ್ಯುಗ್ರವಾದ ಶಿಕ್ಷೆ ಕೊಟ್ಟು ಇನ್ನೊಬ್ರು ಯಾರು ಇಂಥ ಕೆಲಸ ಮಾಡಲಿಕ್ಕೆ ಧೈರ್ಯ ತೋರಿಸಬಾರ್ದು ಅಂಥದ್ದು ಮಾಡ್ಬೇಕಂತ ನಾನು ಘಂಟಾಘೋಷವಾಗಿ ನಾನು ಖಂಡಿಸ್ತಿದ್ದೇನೆ.
ಇವತ್ತು ಸೈದ್ಧಾಂತಿಕವಾಗಿ ಹೋರಾಟ ಮಾಡಬೇಕು. ಇಂಥ ಸೈದ್ಧಾಂತಿಕ ಭಾರತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬುದ್ಧ, ಬಸವಣ್ಣ ಸಿದ್ಧಾಂತಗಳ ಮೇಲೆ ಇವತ್ತೆಲ್ಲರೂ ಸರ್ವರು ಸಮಾನರು, ಜಾತಿ ರಹಿತ, ವರ್ಗರಹಿತ, ವರ್ಣರಹಿತ, ಲಿಂಗಭೇದ ರಹಿತ ಸಮಾಜವನ್ನು ಬಾಬಾ ಎಲ್ಲ ಮಹಾನ್ ನಾಯಕರು ಕೊಟ್ಟೋಗಿದ್ದಾರೆ. ಈ ಒಂದು ಸಂಘಗೆ ಒಂದು ಕೀಳು ಮಟ್ಟದ ಅಂದರೆ ಒಂದು ಸಂಕುಚಿತ ಭಾವನೆ ಇರುವಂಥ ಈ ಒಂದು ಸನಾತನಿಗಳು ಅವರಿಗೆ ಸಹಿಸೋಕ್ಕಾಗ್ತಾ ಇಲ್ಲ. ಆದ್ದರಿಂದ ಅತ್ಯಂತ ಒಂದು ಉನ್ನತವಾದ ಹುದ್ದೆ ಇವತ್ತು ಯಾವ ರೀತಿಯಾಗಿ ಇಡೀ ದೇಶದಲ್ಲಿ ಅತ್ಯುನ್ನತ ಸುಪ್ರೀಂ ಕೋರ್ಟ್ ಅಂದರೆ ಅಲ್ಲಿನ ನ್ಯಾಯಾಂಗ ವ್ಯವಸ್ಥೆ ಅತ್ಯಂತ ದೊಡ್ಡ ವ್ಯವಸ್ಥೆ ಇದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಕ್ಷಣೆ ಮಾಡುವಂಥ ಸಂವಿಧಾನವನ್ನು ಮತ್ತು ಈ ಒಂದು ವ್ಯವಸ್ಥೆಯನ್ನು ರಕ್ಷಣೆ ಮಾಡುವಂಥ ಒಂದು ಪೀಠಕ್ಕೆ ಇವತ್ತು ಆ ನಾಯಕರು ಅಗೌರವ ತೋರಿಸಿದ್ದಾರೆ. ಇವತ್ತು ದೇಶದ್ರೋಹ ಪ್ರಕರಣ ಇದು ಇಮಿಡಿಯೇಟ್ಲಾಗಿ ಸುಮೋಟೋ ಪ್ರಕರಣ ದಾಖಲಿಸಿಕೊಂಡು ಆ ವ್ಯಕ್ತಿಯ ಮೇಲೆ ಏನಾಗಬೇಕು, ನಮ್ಮ ಭಾರತದ ದಂಡ ಸಂಹಿತೆಯಲ್ಲಿ ಕಾನೂನಿನಲ್ಲಿ ಏನು ಅವಕಾಶ ಇದೆ, ಶೀಘ್ರವಾಗಿ ನಾವು ಅದನ್ನು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳು ಇದೇ ದೇಶದಂಥ ಹೋರಾಟ ಮಾಡೋಕ್ಕಿಂತ ಹೆಚ್ಚು ಎಚ್ಚೆತ್ತುಕೊಂಡು ಆ ವ್ಯಕ್ತಿ ಮೇಲೆ ಕಾನೂನು ಕ್ರಮ ಜರುಗಿಸಿ ಅವರು ಸಹ ಜೀವನ ಪರ್ಯಂತ ತಾನು ಸಹ ಅದು ಬಾರ್ ಕೌನ್ಸಿಲ್ನಿಂದ ಅವ್ರನ್ನ ಹೊರಗಡೆ ಹಾಕಿ ಸಮೋಟೋಕ್ಕೆ ಇದು ದೇಶದ್ರೋಹ ಪ್ರಕರಣ. ಇವತ್ತು ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯ ಅಂದರೆ ಇದು ಅವಮಾನ ಮಾಡಿದ್ದಾರೆ ಅಂದರೆ ಅದು ದೇಶದ್ರೋಹ ಪ್ರಕರಣ. ಸುಮೋಟೋ ಕೇಸ್ ದಾಖಲಿಸಿಕೊಂಡು ಅವ್ರ ಮೇಲೆ ಕಠಿಣ ಶಿಕ್ಷೆ ಆದರೆ ಮುಂದೆ ಇಂಥ ಘಟನೆಗಳು ನಡೆಯೋದಿಲ್ಲ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ನಮ್ಮ ಸಂವಿಧಾನದಲ್ಲಿಯೇ ಈ ನ್ಯಾಯಾಂಗಕ್ಕೆ ಬಹಳ ಒಂದು ಪವಿತ್ರವಾದ ಒಂದು ಉನ್ನತ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಮೊನ್ನೆ ಒಬ್ಬ ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯವಾದಿಗಳು ತಮ್ಮ ಒಂದು ಮನಸ್ಥಿತಿಗೆ ವಿರುದ್ಧವಾಗಿ ಒಂದು ತೀರ್ಪು ಬಂದಾಗ ಆ ಶೂವನ್ನು ಅಲ್ಲಿರ್ತಕ್ಕಂಥ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗವಾಯಿಗಳ ಮೇಲೆ ಎಸೆತಕ್ಕಂಥ ಒಂದು ಪ್ರಕ್ರಿಯೆಯನ್ನು ನಡೀತು. ಅದು ನಿಜವಾಗ್ಲೂ ಕೂಡ ಇಡೀ ನಮ್ಮ ಭಾರತ ದೇಶ ಇತಿಹಾಸದಲ್ಲಿಯೇ ಒಂದು ನ್ಯಾಯಾಂಗ ಇತಿಹಾಸದಲ್ಲಿಯೇ ಬಹುದೊಡ್ಡ ಒಂದು ಕಪ್ಪು ಚುಕ್ಕಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇದು ಎಸ್ತಿರ್ತಕ್ಕಂಥದ್ದು ಆ ಒಬ್ಬ ವ್ಯಕ್ತಿ ಆದರೂ ಕೂಡ ಇಡೀ ನಮ್ಮ ದೇಶದಲ್ಲಿ ಇಂಥ ಕ್ರೂರವಾದ ಮನಸ್ಸುಗಳು ಬಹಳಷ್ಟಿದ್ದಾವೆ. ನ್ಯಾಯಾಂಗ ವ್ಯವಸ್ಥೆ ಮೇಲೆ ಆಗಾಗ್ಗೆ ಜಿಲ್ಲಾ ನ್ಯಾಯಾಧೀಶರ ಮೇಲೆ, ದಂಡಾಧಿಕಾರಿಗಳ ಮೇಲೆ, ಮತ್ತು ಈ ಒಂದು ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಈ ರೀತಿಯಾಗಿ ಆಗಾಗ್ಗೆ ಈ ಪ್ರಹಾರಗಳು, ಈ ಒಂದು ದೌರ್ಜನ್ಯಗಳು, ಅಪಮಾನಗಳು ನಿರಂತರವಾಗಿ ನಡೀತಾ ಇದ್ದಾವೆ. ಇದನ್ನು ತಡೆಗಟ್ಟಬೇಕಾದ್ರೆ ಮೊಟ್ಟ ಮೊದಲು ಈ ಶೂ ಎಸ್ತಿರ್ತಕ್ಕಂಥ ಇಂಥ ಒಬ್ಬ ವಕೀಲರನ್ನ ಒಂದು ಜೀವನ ಪರ್ಯಂತರ ಅವರು ವಕಾಲತ್ತು ಮಾಡಲಾರ್ದಂಗೆ ಅವರ ರಿಜಿಸ್ಟ್ರೇಷನನ್ನು ಮೊದಲು ರದ್ದುಪಡಿಸಬೇಕು ಮತ್ತು ತಕ್ಷಣವೇ ಪೊಲೀಸ್ ಇಲಾಖೆ ಏನಪ್ಪ ಅಂತಂದರೆ ಅವರನ್ನು ಕಸ್ಟಡಿಗೆ ತೆಗೆದುಕೊಂಡು ಈ ದೇಶದ ಕಾನೂನಿನಲ್ಲಿ ಅತ್ಯಂತ ಕಠಿಣಾತಿ ಕಠಿಣವಾಗಿರ್ತಕ್ಕಂಥ ಒಂದು ಶಿಕ್ಷೆಗೆ ಆ ವ್ಯಕ್ತಿಯನ್ನು ಗುರಿ ಮಾಡಿದಾಗ ಮಾತ್ರ ಮುಂದೆ ಯಾರಾದರೂ ಮಾಡಬೇಕಾದಾಗ ಈ ಒಂದು ಘಟನೆಯನ್ನು ಅವರು ಪಾಠವಾಗಿ ಪರಿಗಣಿಸಬೇಕು. ಮುಂದೆ ಯಾವತ್ತೂ ಕೂಡ ಇಂಥ ಘಟನೆಗಳು, ಇಂಥ ಕಪ್ಪು ಚುಕ್ಕೆಗಳು ಯಾವತ್ತೂ ಕೂಡ ಬರಲಾರ್ದಂಗೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಅತ್ಯಂತ ಬಿಗುವಾಗಿರಬೇಕು ಮತ್ತು ತನ್ನ ಪಾವಿತ್ರತೆಯನ್ನು ಉಳಿಸ್ಕೊಳ್ಬೇಕು.
ಯಾಕಂದರೆ ಸುಪ್ರೀಂ ಕೋರ್ಟ್ನಲ್ಲಿರುವಂಥ ಒಬ್ಬ ವಕೀಲರ ಮೇಲೆ ಆ ರೀತಿ ಏನು RSS ಪ್ರೇರಿತ ಏನು ದಾಳಿಗಳು ಇವತ್ತು ನಡೀತಿದ್ದಾವಲ್ಲ, ಅದಕ್ಕೆ ದೇಶಾದ್ಯಂತ ಇವತ್ತು ಎಲ್ಲ ಸಂಘಟನೆಗಳ ಮುಖಾಂತರ ನಾವೇನು ಮಾಡ್ತೀವಿ ಅಂದರೆ ಅವ್ರನ್ನ ಸುಪ್ರೀಂ ಕೋರ್ಟ್ನಿಂದ ಒಂದು ಬಾರ್ ಏನು ಕೌನ್ಸಿಲಿಂದ ಅವ್ರನ್ನ ವಜಾ ಮಾಡ್ಬೇಕಂತ ನಾವೆಲ್ಲ ಒಂದು ದೇಶ ಏನು ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ನಡೆದಂಥ ಒಂದು ಪ್ರಕರಣವನ್ನು ನಾವು ಎಲ್ಲ ರೀತಿ ಆಗ್ರಹವನ್ನು ಖಂಡಿಸ್ತೀವಿ. ಯಾಕಂದರೆ ದಲಿತ ಪರ ಸಂಘಟನೆಗಳು ಭಾಳಷ್ಟು ತೀವ್ರವಾಗಿ ನಾವು ಖಂಡಿಸ್ತೀವಿ. ಇವತ್ತು ಪ್ರಕರಣವನ್ನು ಅಂಥದ್ದು ಸುಪ್ರೀಂ ಕೋರ್ಟ್ನಲ್ಲಿ ನಡೀಬಾರ್ದಂಥ ಒಂದು ಪ್ರಕರಣ ಕೂಡ ಇವತ್ತು ನಡೆದಿದೆ. ಆದ್ದರಿಂದ ಒಂದು ದಲಿತರ ಮೇಲೆ ನಡೆದಂಥ ಒಂದು ಹಲ್ಲೆ ಪ್ರಕರಣವನ್ನು ನಾವು ಇಡೀ ದೇಶಾದ್ಯಂತ ಅವಾಗ ದಲಿತ ಪರ ಸಂಘಟನೆಗಳು ಅದನ್ನು ತೀವ್ರವಾಗಿ ಖಂಡಿಸಿ ಅವು ನಾವು ಜಿಲ್ಲಾಧಿಕಾರಿ ಮುಖಾಂತರ ಒಂದು ಮುಖ್ಯಮಂತ್ರಿ ನಾವು ಒಂದು ಆ ಒಂದು ಮನವಿ ಪತ್ರವನ್ನು ಕೂಡ ನಾವು ಕೊಡ್ತೀವಿ. ಅವ್ರನ್ನ ಬಾರ್ ಕೌನ್ಸಿಲಿಂದ ಏನು ವಜಾ ಮಾಡಿರಲ್ಲ, ಅವರಿಗೆ ಇನ್ನೊಂದು ಅವರಿಗೆ ಭಾಳಷ್ಟು ಏನು ಎಷ್ಟು ವರ್ಷ ಇರ್ತಲ್ಲ ಅದು, ಅದನ್ನು ಅವರಿಂದ ವಜಾ ಮಾಡ್ಬೇಕು. ಅವ್ರನ್ನ ಬಾರ್ ಕೌನ್ಸಿಲಿಂದ ವಜಾ ಮಾಡಬೇಕು. ಅವರಿಗೆ ಏನು ಒಂದು ಹೆಚ್ಚಿನ ಒಂದು ಶಿಕ್ಷೆ ಕೂಡ ವಿಧಿಸಬೇಕು.
ಇಲ್ಲ ಸರ್, ಇವಾಗ ಇಡೀ
ರಾಜಕೀಯ ಪ್ರೇರಿತ ಒಂದು ದಾಳಿ, ಯಾಕಂದ್ರೆ RSS ಮತ್ತು ಮನುವಾದಿಗಳ ಪ್ರೇರಿತ ಒಂದು ದಾಳಿ ನಡೆದದ. ಯಾಕಂತಂದರೆ ಅದನ್ನು ಭಾಳಷ್ಟು ತೀವ್ರವಾಗಿ ಖಂಡಿಸ್ಯಾರ ಕೂಡ. ಆದರೂ ಕೂಡ ಒಂದು ಸುಪ್ರೀಂ ಕೋರ್ಟ್ನ ಒಬ್ಬ ಮುಖ್ಯ ನ್ಯಾಯಮೂರ್ತಿ ಮೇಲೆ ಒಂದು ಶೂ ಎಸೆತ ಪ್ರಕರಣ ಒಂದು ಅದೊಂದು ಸಾಮಾನ್ಯ ಒಂದು ಪ್ರಕರಣ ಅಲ್ಲ. ಯಾಕಂತಂದರೆ ಒಬ್ಬ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸುವಂಥ ಒಬ್ಬ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಮೇಲೆ ಆ ಪ್ರಕರಣ ನಡೆದರೆ ಜನಸಾಮಾನ್ಯ ಮೇಲೆ ಯಾವ ರೀತಿ ಪ್ರಕರಣವನ್ನು ನಡಿಬೋದು ಅಂತ ನಾವು ಅದರ ಕೂಡ ನಮಗೆ ಸಾಧ್ಯವಿಲ್ಲ ಅಂತ ಈ ಸಂದರ್ಭದಲ್ಲಿ ಅವ್ರು ಬೇಕು. ಆದರೆ ಅದು ಒಂದು ಯಾರೋ ಒಂದು ರಾಜಕೀಯ ಪ್ರೇರಿತ ದಾಳಿ ಅಂತ ನನಗೆ ಅನಿಸ್ತದೆ. ಒಂದು RSS ಅಥವಾ ಏನು ಮನುವಾದಿಗಳ ಒಂದು ಪ್ರೇರಿತ ಒಂದು ದಾಳಿ ಅದು.
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಗವಾಯಿಗಳು ಅವರು ದಲಿತರಾಗಿರೋದ್ರಿಂದ ಈ ಬ್ರಾಹ್ಮಣೀಕರಣದ ಮನೋಭಾವನೆ ಇರತಕ್ಕಂಥ ಒಂದು ಸನಾತನ ಧರ್ಮೀಯನು ಆ ಶೂ ಎಸೆದಿರ್ತಕ್ಕಂಥದ್ದು ಅತಿ ಹೀನಾಯವಾದ ಒಂದು ಭಾರತ ದೇಶದಲ್ಲಿ ಎಲ್ಲರೂ ತಲೆ ತಗ್ಗಿಸ್ತಕ್ಕಂಥ ಮಾತು ಅದಾಗಿದೆ ಅಂಥೇಳಿ ನಾನು ನೋವಿನಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ದೇಶ ಸ್ವತಂತ್ರ ಸಿಕ್ಕು 70-80 ವರ್ಷಗಳ ಸಮೀಪಿಸ್ತಾ ಇರುವಾಗಲೂ ಸಹಿತ ಇಲ್ಲಿವರೆಗೂ ಸಹಿತ ಜಾತೀಯ ಮನೋಭಾವನೆ, ಅಸ್ಪೃಶ್ಯತಾ ಮನೋಭಾವನೆ, ಕೀಳು ಮೇಲ್ಜಾತಿ ಅಂತಕ್ಕಂಥ ಮನೋಭಾವನೆಗಳು ಸುಪ್ರೀಂ ಕೋರ್ಟ್ನಲ್ಲಿರ್ತಕ್ಕಂಥ ನ್ಯಾಯಾಧೀಶರ ಮೇಲೇ ಆಕ್ರಮಣಕಾರಿಯಾದ ರೀತಿಯಲ್ಲಿ ಜರುಗಿ ಅದು ಕಂಡು ಬಂದಿದೆ ಅಲ್ಲ, ಅದು ಎಷ್ಟು ಹೇಳಿದರೂ ಸಹಿತ ಹೀನಾಯ ಸ್ಥಿತಿ ಅಂತಕ್ಕಂಥದ್ದನ್ನು ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದು ಸಂವಿಧಾನಾತ್ಮಕವಾಗಿ ಸಂವಿಧಾನವನ್ನು ಒಪ್ತಕ್ಕಂಥ ಜನಗಳು ಎಲ್ಲರೂ ಸಹಿತ ಇದನ್ನು ಖಂಡಿಸಲೇಬೇಕು. ಆ ಶೂ ಎಸೆದಿರ್ತಕ್ಕಂಥ ವ್ಯಕ್ತಿ ಮೇಲೆ ತೀವ್ರವಾದ ಒಂದು ಕ್ರಮವನ್ನು ತೆಗೆದುಕೊಂಡು ಆತನಿಗೆ ನಿಜವಾಗಿ ಹೇಳ್ತೇನೆ, ಮರಣದಂಡನೆ ವಿಧಿಸಿದರೂ ತಪ್ಪಿಲ್ಲ ಅಂಥೇಳಿ ನನ್ನ ಅಭಿಪ್ರಾಯ. ಯಾಕಂದರೆ ಬೇರೆ ಯಾವುದೇ ಒಬ್ಬ ವ್ಯಕ್ತಿ ಭಾರತೀಯ ಸಂವಿಧಾನಕ್ಕೆ ಅವಮಾನಕರವಾದ ರೀತಿಯಲ್ಲಿ ನಡ್ಕೊಳ್ತಕ್ಕಂಥವ್ರು ಈ ದೇಶದಲ್ಲಿ ಇರಲೇಬಾರ್ದವರು. ಅವರು ಇದ್ದಿದ್ದೇ ಆದರೆ ಇನ್ನೊಬ್ಬರು ಸಹಿತ ಅದನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. RSS ಮನೋಭಾವನೆ ಇರತಕ್ಕಂಥ ಜನಗಳು, ಸಂಘಿಜೀವಿಗಳು ಇಲ್ಲಿದ್ದು ಕೆಳಮಟ್ಟದ ಜನಗಳು ಮೇಲ್ವರ್ಗದ ಮೇಲು ಸ್ಥಾನದಲ್ಲಿ ಬರ್ತಕ್ಕಂಥದ್ದನ್ನು ಸಹಿಸದೇ ಇರತಕ್ಕಂಥ ಒಂದು ಕುತಂತ್ರದಿಂದ ಕೂಡಿರ್ತಕ್ಕಂಥ, ಕುಕಕ್ಷಿತನದಿಂದ ಕೂಡಿರ್ತಕ್ಕಂಥ, ಕೀಳು ಅರಿವೆಯಿಂದ ಕೂಡಿರ್ತಕ್ಕಂಥ ಜನಾಂಗದ ಮನೋಭಾವನೆ ಇದಾಗಿದ್ದೆ. ಸಂಘಿಗಳ ಒಂದು ಹಿಂದಿನ ಒಂದು ಪ್ರೋತ್ಸಾಹದಿಂದ ಈ ಕೆಲಸ ಆಗಿದೆ. ಇದು ಸನಾತನಿ ಧರ್ಮಿಗಳ ನೀಚ ಕೃತ್ಯ ಇದಾಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.